ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಮುಂಜಾನೆ ಮುತ್ತು ಎಂಬಂಥ ಸಮಯಕ್ಕೆ ಸ್ವಾಗತಗಳನ್ನು ತಿಳಿಸ್ತಾ ಇದ್ದೇವೆ. ಈ ದಿನದ ಎಲ್ಲ ಶುಭಾಶಯಗಳನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಕೋರುತ್ತಾ ನಾನು ಪಾಸ್ಟರ್ VJ ABRAHAM ಮತ್ತು ನನ್ನ ಪತ್ನಿ BEENA ABRAHAM ದೇವರು ಕೊಟ್ಟಂಥ ವಾಕ್ಯವೆಂಬ ಮುತ್ತನ್ನು ತೆಗೆದುಕೊಂಡು ನಿಮ್ಮ ಬಳಿಗೆ ಬಂದಿದ್ದೇವೆ. ಈ ದಿನದ ಆಶೀರ್ವಾದಕ್ಕಾಗಿ ದೇವರು ನಮಗೆ ಕೊಟ್ಟಿರುವಂಥ ವಾಕ್ಯವನ್ನು, ಮುತ್ತು ಎಂಬಂಥ ಈ ವಾಕ್ಯವನ್ನು ನಾವು ಧ್ಯಾನಕ್ಕೆ ತೆಗೆದುಕೊಳ್ಳುವಂಥವರಾಗಿರೋಣ. ಮತ್ತಾಯನ ಸುವಾರ್ತೆ 2ನೇ ಅಧ್ಯಾಯ ಅದರ 1ನೇ ವಾಕ್ಯ.
ಅರಸನಾದ ಹೆರೋದನ ದಿನಗಳಲ್ಲಿ ಯೂದಾಯ ಸೀಮೆಯ ಬೆತ್ಲೆಹೇಮೆಂಬ ಊರಲ್ಲಿ ಯೇಸು ಹುಟ್ಟಿದಾಗ ಮೂಡಣ ದೇಶದ ಜೋಯಿಸರು ಯೆರೂಸಲೇಮಿಗೆ ಬಂದು.
ಇಲ್ಲಿ ನೋಡ್ತೇವೆ, ಹೆರೋದನ ದಿನಗಳಲ್ಲಿ ಯೂದಾಯ ಸೀಮೆಯ ಬೇತ್ಲೆಹೇಮ್ ಎಂಬ ಊರಲ್ಲಿ ಯೇಸು ಹುಟ್ಟಿದರು. ಹೆರೋದನ ದಿನಗಳು. ಈ ಹೆರೋದ ಬಹಳ ಒಬ್ಬ ದುಷ್ಟ ಮನುಷ್ಯನಾಗಿದ್ದ. ಆತ ಇಸ್ರಾಯೇಲ್ ದೇಶವನ್ನು ಆಳ್ತಾ ಇದ್ದ. ರೋಮನ್ನರ ಅಧೀನದಲ್ಲಿ ಆತ ಒಬ್ಬ ಇಸ್ರಾಯೇಲಿಯನಲ್ಲದಿದ್ದರೂ ರೋಮನ್ ಸೀಸರಿಗೆ ಲಂಚವನ್ನು ಕೊಟ್ಟು ಅಧಿಕಾರವನ್ನು ಪಡೆದುಕೊಂಡು ಅವನು ಆಳ್ವಿಕೆ ಮಾಡ್ತಿದ್ದ. ಬಹಳ ದುಷ್ಟನಾಗಿದ್ದ. ಇದೇ ರೀತಿಯ ಒಂದು ಪರಿಸ್ಥಿತಿ ಈ ಒಂದು ಕಾಲಘಟ್ಟದಲ್ಲಿ, ಕಾಲಮಾನದಲ್ಲಿ ನಮ್ಮ ದೇಶಗಳಲ್ಲಿಯೂ, ನಮ್ಮ ದೇಶದಲ್ಲಿಯೂ ಬೇರೆ ಬೇರೆ ಎಲ್ಲ ದೇಶಗಳಲ್ಲಿಯೂ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಕಷ್ಟದ ಕಾಲದಲ್ಲಿ ಬೇತ್ಲೆಹೇಮಿನಲ್ಲಿ ಯೇಸು ಸ್ವಾಮಿ ಹುಟ್ಟುತ್ತಾ ಇದ್ದಾರೆ. ನೋಡಿ, ಬೇತ್ಲೆಹೇಮ್ ಎಂಬಂಥ ಒಂದು ಶಬ್ದದ ಅರ್ಥವನ್ನು ಕೂಡ ನಾವು ನೋಡುವಂಥ ಸಮಯದಲ್ಲಿ ಬೇತ್ಲೆಹೇಮ್ ಅನ್ನುವಂಥದ್ದು ಒಂದು ಇಬ್ರಿಯ ಶಬ್ದ. ಬೆತ್ ಲೆಹೇಮ್ ಅಂದರೆ ರೊಟ್ಟಿಯ ಮನೆ ಎಂಬುದು ಅದರ ಅರ್ಥ. ರೊಟ್ಟಿಯ ಮನೆ. ನೋಡಿ, ಈ ರೊಟ್ಟಿಯ ಮನೆ ಅಂತ ಹೇಳಿದರೆ ಅದಕ್ಕೆ ಹೊಸ ಒಡಂಬಡಿಕೆಯಲ್ಲಿ ಆತ್ಮಿಕ ಅರ್ಥ ಇರುವಾಗ ಹಳೆ ಒಡಂಬಡಿಕೆಯಲ್ಲಿ ಕೂಡ ಬಹಳ ಚಂದವಾದ ಅರ್ಥವನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ರೊಟ್ಟಿಯ ಮನೆ ಅಂದರೆ ಹೊಸ ಒಡಂಬಡಿಕೆಯಲ್ಲಿ ವಾಕ್ಯವೆಂಬ ರೊಟ್ಟಿ. ನೋಡಿ, ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನೆ.
ಬದುಕುವುದಿಲ್ಲ, ಪ್ರತಿಯೊಂದು ಮಾತಿನಿಂದಲೂ ಬದುಕುತ್ತಾನೆ.
ಅಂದರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಾನೇ ಜೀವವುಳ್ಳ ರೊಟ್ಟಿ, ಪರಲೋಕದಿಂದ ಇಳಿದು ಬಂದ ರೊಟ್ಟಿ ನಾನೇ ಆಗಿದ್ದೇನೆ. ನೋಡಿ, ಎಷ್ಟೇ ಕಷ್ಟ ಇರ್ಬೋದು, ಶೋಧನೆ ಇರ್ಬೋದು, ಹೋರಾಟ ಇರ್ಬೋದು, ವಿರೋಧ ಇರ್ಬೋದು, ಅಧಿಕಾರಿಗಳಿಂದ, ಅಥವಾ ಯಾವುದೋ ವ್ಯಕ್ತಿ, ಸಂಘ, ಸಂಸ್ಥೆ ಯಾವುದರಿಂದಲೂ ಹೋರಾಟಗಳಿರಬಹುದು. ಆದರೆ ನಮ್ಮ ದೇವರು ನಮ್ಮ ಸಂಗಡ ಇದ್ದಾನೆ. ಯೇಸು ಸ್ವಾಮಿಯ ವಾಕ್ಯ ನಮ್ಮ ಸಂಗಡ ಇದೆ. ನಾವು ಹಳೆ ಒಡಂಬಡಿಕೆಯಲ್ಲಿ ನೋಡುವಾಗ ರೂತಳ ಪುಸ್ತಕದಲ್ಲಿ 1ನೇ ಅಧ್ಯಾಯದಲ್ಲಿ ಎಲಿಮೆಲೆಕ್ ಎಂಬಂಥ ಒಬ್ಬ ವ್ಯಕ್ತಿ ಇದ್ದ. ಅವನು ಬೇತ್ಲೆಹೇಮಿಗೆ ಸೇರಿದವನಾಗಿದ್ದ. ಆದರೆ ಎಲಿಮೆಲೆಕ್ ಆ ಬೇತ್ಲೆಹೇಮ್ ಎಂಬಂಥ ಆ ರೊಟ್ಟಿಯ ಮನೆಯಿಂದ ಬರಗಾಲ ಬಂದಾಗ ಅವನು ಹೋಗಬಾರದಾಗಿದ್ದಂಥ ಸ್ಥಳಕ್ಕೆ, ಶಾಪಗ್ರಸ್ತವಾದ ಸ್ಥಳವಾಗಿದ್ದ ಮೋವಾಬ್ ದೇಶಕ್ಕೆ ಹೋಗ್ತಿದ್ದಾನೆ. ನೋಡಿ, ಅವನು ನಿಂತುಕೊಳ್ಳಿಲ್ಲ. ನಿಂತುಕೊಂಡಿದ್ದರೆ ಅವನ ಕುಟುಂಬಕ್ಕೆ ಆ ಒಂದು ಕಷ್ಟದ ಕಾಲದಲ್ಲಿ ಒಂದು ಪರಿಹಾರ ಉಂಟಾಗ್ತಾ ಇತ್ತು. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಇಲ್ಲಿ ಈ ಕಷ್ಟದ ಕಾಲದಲ್ಲಿ, ಈ ಒಂದು ಹೆರೋದನ ಆಳ್ವಿಕೆ ಕಾಲದಲ್ಲಿ ಯೇಸು ಸ್ವಾಮಿ ಹುಟ್ಟಿ ಬರ್ತಾ ಇದ್ದಾರೆ. ದೇವರ ಸಹಾಯ ಆ ಇಸ್ರಾಯೇಲಿಗೆ ದೊರಕ್ತಾ ಇದೆ. ನಮ್ಮ ದೇವರ ವಾಕ್ಯ ನಮ್ಮ ಸಂಗಡ ಇದೆ. ಯೇಸು ಸ್ವಾಮಿ ನಮ್ಮ ಸಂಗಡ ಇದ್ದಾರೆ. ನಮಗೆ ಎಷ್ಟೆಲ್ಲ ಕಷ್ಟಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಹೋರಾಟಗಳಿರ್ಬೋದು, ಆದರೆ ನಾವು ವಾಕ್ಯದಲ್ಲಿ ನಿಂತುಕೊಳ್ಳುವಾಗ, ದೇವರ ಸಭೆಯಲ್ಲಿ ನಿಂತುಕೊಳ್ಳುವಾಗ, ದೇವರ ವಾಕ್ಯವನ್ನು ಓದಿ ಧ್ಯಾನಿಸುವಾಗ ನಮಗಾಗಿ ಯೇಸು ಪ್ರಕಟವಾಗುವಂಥವರಾಗಿದ್ದಾರೆ. ಯೇಸು ಹುಟ್ಟುವುದನ್ನು ಆವತ್ತು ಅಡ್ಡಿಪಡಿಸುವುದಕ್ಕೆ ಬಹಳ ಜನ ಪ್ರಯತ್ನ ಪಟ್ಟರು, ಅಥವಾ ಯೇಸು ಹುಟ್ಟಬಾರದು. ಆದರೆ ಯೇಸು ಹುಟ್ಟಿದನು, ಯೇಸು ಲೋಕರಕ್ಷಕನಾಗಿ ಬಂದನು. ಇವತ್ತು ಕೂಡ ಪರಿಸ್ಥಿತಿಗಳು ನಮಗೆ ಅನುಕೂಲವಾಗಿರದೇ ಇರಬಹುದು, ಪರಿಸ್ಥಿತಿಗಳು ನಮಗೆ ವಿರೋಧವಾಗಿದ್ದಿರಬಹುದು, ಬಹಳ ಕಷ್ಟಗಳ ಮೂಲಕ ಹಾದು ಹೋಗುವಂಥವರಾಗಿದ್ದಿರಬಹುದು. ಆದರೆ ಯೇಸು ಸ್ವಾಮಿ ನಮಗೋಸ್ಕರ ಕಾರ್ಯ ಮಾಡುವಂಥ ದೇವರಾಗಿದ್ದಾರೆ.
ಈ ರೊಟ್ಟಿ ಎಂಬುದಾಗಿ ಹೇಳುವಾಗ ದೇವರ ವಾಕ್ಯವನ್ನು ಸೂಚಿಸುತ್ತದಲ್ಲ, ಹಾಗಾಗಿ ಕಷ್ಟದ ಶೋಧನೆಯ ಮಧ್ಯದಲ್ಲಿ ಹೋಗುವಂಥ ಸಂದರ್ಭಗಳಲ್ಲಿ ವಾಕ್ಯ ನಮಗೆ ಒಂದು ಆಧಾರ ಕೊಡುವಂಥದ್ದಾಗಿದೆ. ಹಾಗಾಗಿ ಈ ರೊಟ್ಟಿಯ ಮನೆ ಅನ್ನುವಂಥ ಬೆತ್ಲೆಹೇಮ್ ಅದು ಬಹಳ ಸುಂದರವಾದಂಥ ಒಂದು ಮಾತು. ಶೋಧನೆಗಳ ಮೂಲಕವಾಗಿ ಹಾದು ಹೋಗುವಾಗ ಅನೇಕರು ಏನು ಮಾಡ್ತಾರೆ, ಸೋತು ಹೋಗ್ತಾರೆ, ಬಲಹೀನರಾಗ್ತಾರೆ, ಓ ಇದು ಸಾಕಾಯಿತು, ಹೀಗೆಲ್ಲ ನಿರಾಶೆಗೊಳಗಾಗುವಂಥದ್ದನ್ನು ನಾವು ನೋಡ್ತೇವೆ. ಆದರೆ ದೇವರ ವಾಕ್ಯ ಆ ಸಮಯದಲ್ಲಿ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡುವುದಾದರೆ ನಮಗೆ ಅದು ವಿಶೇಷವಾದ ಬಲ ಕೊಟ್ಟು ಎಲ್ಲ ಶೋಧನೆಗಳನ್ನು ಜಯಿಸಲಿಕ್ಕೆ ಬೇಕಾದ ಕೃಪೆಯನ್ನು ಅದರಿಂದ ನಮಗೆ ಸಿಗ್ತದೆ.
ಖಂಡಿತವಾಗಿ ನಾವು ಅದನ್ನೇ ಎಲಿಮಲೆಕನ ಆ ಒಂದು ಚರಿತ್ರೆಯಲ್ಲಿ ನೋಡಿದ್ದೇವೆ. ಅವರು ಆ ಒಂದು ಬೇತ್ಲೆಹೇಮಿನಲ್ಲಿ ಉಳಿದುಕೊಂಡಿದ್ದರೆ ದೇವರ ಒಂದು ಅದ್ಭುತ ಕಾರ್ಯವನ್ನು ನೋಡಲಿಕ್ಕೆ ಸಾಧ್ಯವಾಗ್ತಾ ಇತ್ತು. ಅವರು ಬೇತ್ಲೆಹೇಮಿನಲ್ಲಿ ಉಳಿದುಕೊಂಡಿದ್ದರೆ ಅವರಿಗೆ ದೇವರ ಕೃಪೆ ತಕ್ಕ ಸಮಯದಲ್ಲಿ ಅವರಿಗೆ ಮಳೆ ಬಂದು, ದೇಶಕ್ಕೆ ಮಳೆ ಬಂದು ದೇವರ ಕೃಪೆ ಅವರಿಗೆ ದೊರಕಿ ಅವರು ಮೇಲಕ್ಕೆ ಬರ್ತಾಯಿದ್ರು. ಆದರೆ ಅವರು ಅಲ್ಲಿಂದ ಸುಖವನ್ನು ಅರಸಿಕೊಂಡು ದೇವರ ವಾಕ್ಯವನ್ನು ಬಿಟ್ಟು ಮೋವಾಬಿಗೆ ಹೋಗ್ತಿದ್ದಾರೆ. ಹಾಗಾಗಿ ಎಲಿಮಲೇಕನು ಅವನ ಇಬ್ಬರು ಗಂಡು ಮಕ್ಕಳು ಕಳೆದು ಹೋದರು ಅಥವಾ ಅವರ ಪ್ರಾಣ ನಷ್ಟವಾಯಿತು. ಆದರೆ ಉಳಿದುಕೊಂಡಿದ್ದಂಥ ಬೋವಜ ಮುಂತಾದವರು ನಂತರದ ದಿನಗಳಲ್ಲಿ ನೋಡ್ತೇವೆ ಧನವಂತರಾದರು ಎಂಬುದಾಗಿ. ಹಾಗಾಗಿ ನಮಗೆ ಬಹಳ ಪ್ರಾಮುಖ್ಯವಾದಂಥದ್ದು ಬೇತ್ಲೆಹೇಮಿನಲ್ಲಿ ನಾವು ಉಳಿದುಕೊಳ್ಳಬೇಕು ಅಥವಾ ವಾಕ್ಯದಲ್ಲಿ ನಾವು ಉಳಿದುಕೊಳ್ಳಬೇಕು. ಈ ವಾಕ್ಯವೆಂಬ ರೊಟ್ಟಿ ನಮ್ಮನ್ನು ಬಲಪಡಿಸುವಂಥದ್ದಾಗಿದೆ. ಈ ವಾಕ್ಯವೆಂಬ ರೊಟ್ಟಿ ನಮ್ಮ ಶರೀರ, ಆತ್ಮ, ಪ್ರಾಣಗಳಿಗೆ ಬಲ ಕೊಡುವಂಥದ್ದಾಗಿದೆ. ನಮ್ಮ ಆತ್ಮಿಕ ಜೀವಿತವನ್ನು ಕಟ್ಟುವಂಥದ್ದಾಗಿದೆ. ನಮಗೆ ಹೆರೋದರಂಥ ಎಷ್ಟೇ ಸಮಸ್ಯೆಗಳನ್ನು ತರುವಂಥ ಪರಿಸ್ಥಿತಿಗಳಿರಬಹುದು. ಹೆರೋದ ಬಹಳ ದುಷ್ಟನಾಗಿದ್ದ, ಬಹಳ ಕಠೋರ ಮನುಷ್ಯನಾಗಿದ್ದ, ಬಹಳ ಹಿಂಸೆಗಳನ್ನು ಆ ಇಸ್ರಾಯೇಲ್ ದೇಶದಲ್ಲಿ ಉಂಟು ಮಾಡಿದವನಾಗಿದ್ದ, ಎಷ್ಟೋ ಜನ ಭಕ್ತರನ್ನು ಕೊಲ್ಲಿಸಿದವನಾಗಿದ್ದ. ಆದರೂ ಯೇಸು ಕ್ರಿಸ್ತನ ಬರೋಣವನ್ನು ಅಡ್ಡಿಪಡಿಸುವುದಕ್ಕೆ ಸಾಧ್ಯವಾಗಲಿಲ್ಲ. ಅವರು ಸರಿಯಾದ ಸಮಯದಲ್ಲಿ ನಾವು ನೋಡ್ತೇವೆ, ಗಲಾತ್ಯ ಪತ್ರಿಕೆಯಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ, ಕಾಲವು ಪರಿಪೂರ್ಣವಾದಾಗ ದೇವರು ತನ್ನ ಮಗನನ್ನು ಸ್ತ್ರೀಯ ಮೂಲಕವಾಗಿ ಲೋಕಕ್ಕೆ ಕಳಿಸಿದನು. ಗಲಾತ್ಯ ಪತ್ರಿಕೆಯಲ್ಲಿ ಅದರ 4ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ ನಮಗೆ ಆ ಒಂದು ವಿಷಯವನ್ನು ಓದಲಿಕ್ಕೆ ಸಾಧ್ಯವಾಗ್ತದೆ. ಆದರೆ ಕಾಲವು ಪರಿಪೂರ್ಣವಾದಾಗ ದೇವರು ತನ್ನ ಮಗನನ್ನು ಕಳುಹಿಸಿಕೊಟ್ಟನು. ನೋಡಿ, ಎಷ್ಟೆಲ್ಲ ವಿರೋಧ ಮಾಡುವವರಿದ್ದರೂ ದೇವರು ತಕ್ಕ ಸಮಯದಲ್ಲಿ ಕಾರ್ಯ ಮಾಡುವಾತನಾಗಿದ್ದಾನೆ. ಆದರೆ ನಾವೇನು ಮಾಡಬೇಕು? ವಾಕ್ಯದಲ್ಲಿ ನೆಲೆಗೊಳ್ಳಬೇಕು. ನಾವು ನೆನೆಸಿಕೊಳ್ಳೋಣ, ನಮ್ಮ ಸುತ್ತಮುತ್ತಲು ಎಷ್ಟೆಲ್ಲ ಹೆರೋದರಿದ್ದಾರೆ, ಫರೋಹರು ಇದ್ದಾರೆ. ಆ ರೀತಿಯ ಒಂದು ಪರಿಸ್ಥಿತಿ ನಮ್ಮ ಸುತ್ತಮುತ್ತಲು ಉಂಟು. ಆದರೆ ನಮಗೋಸ್ಕರ ಕಾರ್ಯ ಮಾಡುವಂಥ ಜೀವವುಳ್ಳ ದೇವರ ವಾಕ್ಯ ಉಂಟು. ಆ ವಾಕ್ಯವನ್ನು ಗಟ್ಟಿಯಾಗಿ ನಾವು ಹಿಡಿದುಕೊಳ್ಳುವಂಥವರಾಗಿರೋಣ.
ಹೌದು, ಈ ವಾಕ್ಯ ನಮಗೆ ಆಹಾರ ಎಂಬುದಾಗಿ ನಾವು ನೋಡ್ತಾ ಇದ್ದೇವಲ್ಲ. ಹಾಗಾಗಿ ಪ್ರತಿದಿನ ನಾವು ಈ ವಾಕ್ಯವೆಂಬ ಆಹಾರವನ್ನು ತೆಗೆದುಕೊಳ್ಳುವಾಗ ಎಲ್ಲ ಶೋಧನೆಗಳನ್ನು, ಎಂಥ ಕಠಿಣ ಪರಿಸ್ಥಿತಿ ಆದರೂ ಕೂಡ ಅದರ ಮಧ್ಯದಲ್ಲಿ ಈ ವಾಕ್ಯ ನಮ್ಮನ್ನು ಬಲಪಡಿಸ್ತದೆ, ನಮ್ಮ ಆತ್ಮಿಕ ಜೀವಿತವನ್ನು ಬೆಳೆಸ್ತದೆ. ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲುವುದಕ್ಕೆ ಈ ವಾಕ್ಯ ನಮಗೆ ಸಹಾಯ ಮಾಡುವಂಥದ್ದಾಗಿದೆ.
ವಿಶೇಷವಾಗಿ ನಮ್ಮ ಪ್ರೀತಿಯ ಸಹೋದರ ಸಹೋದರಿಯರು ಈ ಮುಂಜಾನೆ ಮತ್ತು ಈ ಸಮಯದಲ್ಲಿ ನಮ್ಮೊಂದಿಗೆ ಸೇರಿ ದೇವರ ವಾಕ್ಯವನ್ನು ಧ್ಯಾನಿಸ್ತಿರುವಂಥವರಿಗೆ ಇವತ್ತು ನಮಗೋಸ್ಕರ ಯೇಸು ಸ್ವಾಮಿ ಕಾರ್ಯ ಮಾಡುವಂಥ ದಿನ. ನೋಡಿ, ಅಷ್ಟು ವಿರೋಧದ ಸಮಯದಲ್ಲಿ ಆ ರೊಟ್ಟಿಯ ಮನೆಯಲ್ಲಿ, ಆ ಬೇತ್ಲೆಹೇಮಿನಲ್ಲಿ ದೇವರ ಒಂದು ಪ್ರತ್ಯಕ್ಷತೆ, ದೇವರ ಒಂದು ಕಾರ್ಯ ನಡೀತಾ ಇದೆ. ಹೌದು, ದೇವರ ವಾಕ್ಯದಲ್ಲಿ ನೆಲೆ ನಿಂತಿರುವಂಥ ನಮಗೆ ಈ ದಿನದಲ್ಲಿ ದೇವರು ಅನೇಕ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು ಮಾಡುವಂಥ ದೇವರಾಗಿದ್ದಾನೆ. ಅಡೆತಡೆಗಳನ್ನು ನೀಗಿಸುವಂಥ ದೇವರಾಗಿದ್ದಾನೆ. ಇವತ್ತು ಅನೇಕರಿಗೆ ನಿನ್ನೆ ದಿನದವರೆಗೆ ತುಂಬ ವಿರೋಧ, ಸಾಲ ಅಥವಾ ಟೆನ್ಷನ್ ಮೂಲಕ ಅನೇಕರಿಗೆ ಅವರು ಜಾಬ್ ಮಾಡುವಂಥ ಸ್ಥಳದಲ್ಲಿ ಟೆನ್ಷನ್, ಅನೇಕರಿಗೆ ಅವರ ಆ ಒಂದು ಬಿಸ್ನೆಸ್ಸಿನ ವಿಷಯದಲ್ಲಿ ಟೆನ್ಷನ್, ಅನೇಕರಿಗೆ ಸಾಲಗಾರರಿಂದ ಟೆನ್ಷನ್, ಏನೆಲ್ಲ ಇರ್ಬೋದು. ಆದರೆ ಬೇತ್ಲೆಹೇಮಿನಲ್ಲಿ ಹುಟ್ಟಿ ಬಂದಂಥ ಯೇಸು ಸ್ವಾಮಿ ವಾಕ್ಯದಲ್ಲಿ ನೆಲೆಗೊಂಡಿರುವಂಥ, ಸಭೆಗೆ ತಪ್ಪದೇ ಹೋಗುವಂಥ, ಆರಾಧನೆ ತಪ್ಪದೇ ಮಾಡುವಂಥ, ಎಲ್ಲರಿಗಾಗಿ ತನ್ನ ಕಾರ್ಯವನ್ನು ಮಾಡುವಂಥ ದೇವರಾಗಿದ್ದಾನೆ. ಯೇಸು ಸ್ವಾಮಿ ಹೇಳಿದ್ದಾರೆ, ಯುಗದ ಸಮಾಪ್ತಿಯವರೆಗೆ ನಾನು ಎಲ್ಲ ದಿನ ನಿಮ್ಮ ಸಂಗಡ ಇದ್ದೇನೆ. ಇವತ್ತು ಕೂಡ ಯೇಸು ಸ್ವಾಮಿ ನಮ್ಮ ಸಂಗಡ ಇದ್ದಾರೆ. ಈ ದಿನ ಕೂಡ ನಮ್ಮ ಸಂಗಡ ಇದ್ದಾರೆ. ಇವತ್ತು ಒಂದು ದೊಡ್ಡ ಕಾರ್ಯವನ್ನು ನಾವು ನೋಡುವುದಕ್ಕಿದ್ದೇವೆ. ದೊಡ್ಡ ಅದ್ಭುತವನ್ನು ನಮ್ಮ ಜೀವಿತದಲ್ಲಿ ನಾವು ನೋಡುವುದಕ್ಕಿದ್ದೇವೆ. ದೊಡ್ಡ ಕಾರ್ಯಗಳನ್ನು ನಾವು ನೋಡುವುದಕ್ಕಿದ್ದೇವೆ.
ದೇವರ ವಾಕ್ಯವನ್ನು ನಮ್ಮ ಜೀವಿತದಲ್ಲಿ ನಾವು ಅಳವಡಿಸಿಕೊಳ್ಳುವಾಗ ನಮಗೆ ಆಶೀರ್ವಾದಗಳನ್ನು ದೇವರು ಕೊಡುವಾತನಾಗಿದ್ದಾನೆ. ಹಾಗಾಗಿ ಪ್ರತಿದಿನ ಬೆಳಗಿನ ಸಮಯಗಳಲ್ಲಿ ನಮ್ಮ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಂಡು ನಮ್ಮ ದಿನವನ್ನು ನಾವು ಪ್ರಾರಂಭಿಸುವಾಗ ಖಂಡಿತವಾಗಲೂ ಆ ಒಂದು ಆಶೀರ್ವಾದ ನಮ್ಮ ಜೀವಿತದಲ್ಲಿ ಪ್ರತ್ಯೇಕವಾಗಿ ನಾವು ಅನುಭವಿಸಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ದೇವರ ಇಟ್ಟಂಥ ಸ್ಥಳದಿಂದ ದೇವರು ಕೊಟ್ಟಂಥ ಆಶೀರ್ವಾದಗಳನ್ನು ಹೊಂದಿಕೊಳ್ಳುವವರೆಗೂ ಅಲ್ಲೇ ಇರುವಂಥದ್ದು ದೇವರ ಚಿತ್ತ ಎಂಬುದಾಗಿ ನಾವು ನೋಡುತ್ತೇವೆ.
ದೇವರಿಗೆ ಮಹಿಮೆಯಾಗಲಿ. ಇವತ್ತು ದೇವರ ಕರಗಳಲ್ಲಿ ಈ ವಾಕ್ಯವನ್ನು ಹಿಡಿದುಕೊಂಡು ನಾವು ಹೋಗುವಂಥವರಾಗಿರೋಣ. ಪ್ರೀತಿಯ ಸಹೋದರ ಸಹೋದರಿಯರೇ, ಬೇತ್ಲೆಹೇಮಿನಲ್ಲಿ ನಮ್ಮ ಶರೀರಕ್ಕೆ, ನಮ್ಮ ಆತ್ಮಕ್ಕೆ, ನಮ್ಮ ಪ್ರಾಣಕ್ಕೆ ಬೇಕಾದಂಥ ಎಲ್ಲ ರೀತಿಯ ರೊಟ್ಟಿಗಳು ಇದ್ದಾವೆ. ನೋಡಿ, ಒಬ್ಬ ವ್ಯಕ್ತಿ ಬಂದುಕೊಂಡು ತನ್ನ ಸ್ನೇಹಿತನ ಹತ್ರ ರಾತ್ರಿ ಹೊತ್ತಲ್ಲಿ ಬಂದು ಬಾಗಿಲು ತಟ್ಟಿಕೊಂಡು ಕೇಳುತ್ತಿದ್ದಾನೆ, ಸಹೋದರ ಅಥವಾ ಸ್ನೇಹಿತ, ನನಗೆ 3 ರೊಟ್ಟಿಗಳನ್ನು ಕಡ ಕೊಡು, ಸಾಲ ಕೊಡು. ನನ್ನ ಒಬ್ಬ ಸ್ನೇಹಿತನು ಎಲ್ಲಿಗೋ ಹೋಗ್ತಾ ನನ್ನ ಕಡೆಗೆ ಬಂದಿದ್ದಾನೆ, ಅವನಿಗೆ ಕೊಡುವುದಕ್ಕೆ ನನ್ನ ಕೈಯಲ್ಲಿ ಏನೂ ಇಲ್ಲ. ಅವನು ತುಂಬ ಹೊತ್ತು ಕೊಡಲಿಲ್ಲ, ಅವನು ಏನೇನೋ ಹೇಳುತ್ತಿದ್ದಾನೆ. ಇಲ್ಲ, ನನ್ನ ಮಕ್ಕಳು ನನ್ನ ಸಂಗಡ ಮಲಗಿದ್ದಾರೆ, ಬಾಗಿಲು ಹಾಕಿದೆ, ಎದ್ದು ಕೊಡುವುದಕ್ಕೆ ಆಗುವುದಿಲ್ಲ. ಆದರೆ ಅವನು ತಟ್ಟುತ್ತಾನೇ ಇದ್ದಾನೆ. ಬ್ರದರ್ ಅಥವಾ ಸ್ನೇಹಿತ, ಸಹೋದರ, ನನಗೆ ರೊಟ್ಟಿ ಕೊಡು, ರೊಟ್ಟಿ ಕೊಡು, ರೊಟ್ಟಿ ಕೊಡು. ನಮ್ಮ ದೇವರ ಮನೆಯಲ್ಲಿ ಬೇತ್ಲೆಹೇಮಿನಲ್ಲಿ ಬಹಳಷ್ಟು ರೊಟ್ಟಿ ಇದ್ದಾವೆ. ನಿನ್ನ ಜೀವಿತದ, ನನ್ನ ಜೀವಿತದ ಎಲ್ಲ ಸಮಸ್ಯೆಗಳಿಂದ ಬಿಡಿಸುವುದಕ್ಕೆ ಬೇಕಾದ ರೊಟ್ಟಿಗಳಿದ್ದಾವೆ. ನಮ್ಮ ಶರೀರಕ್ಕೆ ಬೇಕಾದ, ನಮ್ಮ ಆತ್ಮಕ್ಕೆ ಬೇಕಾದ, ನಮ್ಮ ಪ್ರಾಣಕ್ಕೆ ಬೇಕಾದ ದೇವರ ವಾಕ್ಯವೆಂಬ ರೊಟ್ಟಿ ಆತನ ಬಳಿಯಲ್ಲಿದ್ದಾವೆ. ಆತನೇ ಜೀವವುಳ್ಳ ರೊಟ್ಟಿ. ಯೇಸು ಸ್ವಾಮಿ ಹೇಳಿದ್ದಾರೆ, ನಿಮ್ಮ ಹಿರಿಯರು ಅಡವಿಯಲ್ಲಿ ಮನ್ನಾ ತಿಂದರು, ಅವರೆಲ್ಲ ಸತ್ತು ಹೋದರು. ಆದರೆ ಪರಲೋಕದಿಂದ ಇಳಿದು ಬಂದ ಜೀವವುಳ್ಳ ರೊಟ್ಟಿ ನಾನೇ ಆಗಿದ್ದೇನೆ. ಹಾಗಾಗಿ ನನ್ನನ್ನು ತಿನ್ನುವವನು ನನ್ನ ಮೂಲಕ ಬದುಕುವನು ಎಂಬುದಾಗಿ. ಇವತ್ತು ನಿಮಗಾಗಿ ಕಾರ್ಯ ಮಾಡುವುದಕ್ಕೆ ಆತನ ವಾಕ್ಯವನ್ನು ನನಗಾಗಿ ಅಥವಾ ನಿಮಗಾಗಿ, ನಮಗಾಗಿ ಆತ ಕಳುಹಿಸುವಾತನಾಗಿದ್ದಾನೆ. ಆತನ ವಾಕ್ಯ ನಮ್ಮ ಮುಂದೆ ಹೋಗಿ ನಮಗಾಗಿ ಕಾರ್ಯ ಮಾಡುವಂಥ ವಾಕ್ಯವಾಗಿದೆ. ಹಾಗಾಗಿ ದೇವರ ಕರಗಳಲ್ಲಿ ಒಪ್ಪಿಸಿಕೊಡೋಣ. ಆ ಬೇತ್ಲೆಹೇಮಿನಲ್ಲಿ ಪ್ರಕಟವಾಗಿ ಲೋಕಕ್ಕೆ ಬಂದ. ನೋಡಿ, ಅದು ರೊಟ್ಟಿಯ ಮನೆ. ಆ ರೊಟ್ಟಿಯ ಮನೆಯಲ್ಲಿ ಜೀವವುಳ್ಳ ರೊಟ್ಟಿ ಪ್ರತ್ಯಕ್ಷವಾಗ್ತಾ ಇದೆ. ಆ ರೊಟ್ಟಿ ಇಡೀ ಲೋಕದ ಹಸಿವನ್ನು, ಆತ್ಮಿಕ ಹಸಿವನ್ನು ನೀಗಿಸುವ ರೊಟ್ಟಿ, ಎಲ್ಲರ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ರೊಟ್ಟಿ. ಹಾಗಾಗಿ ಆತನ ಕರಕ್ಕೆ ಒಪ್ಪಿಸಿಕೊಡೋಣ. ಇವತ್ತು ದೊಡ್ಡ ಅದ್ಭುತಗಳನ್ನು ನಮ್ಮ ಜೀವಿತದಲ್ಲಿ ನಾವು ನೋಡಲಿಕ್ಕಿದ್ದೇವೆ, ನಮ್ಮ ಪ್ರಯಾಣಗಳಲ್ಲಿ ನೋಡಲಿಕ್ಕಿದ್ದೇವೆ, ನಮ್ಮ ಉದ್ಯೋಗದಲ್ಲಿ ನೋಡಲಿಕ್ಕಿದ್ದೇವೆ, ನಮ್ಮ ಕೆಲಸಗಳಲ್ಲಿ ನೋಡಲಿಕ್ಕಿದ್ದೇವೆ, ನಮ್ಮ ಕುಟುಂಬದಲ್ಲಿ ನೋಡಲಿಕ್ಕಿದ್ದೇವೆ, ಮಕ್ಕಳಲ್ಲಿ ದೊಡ್ಡ ಅದ್ಭುತಗಳನ್ನು ನೋಡಲಿಕ್ಕಿದ್ದೇವೆ. ಹಾಗಾಗಿ ದೇವರ ಕರಗಳಲ್ಲಿ ಒಪ್ಪಿಸಿ ನಾವು ಪ್ರಾರ್ಥನೆ ಮಾಡೋಣ. ಬೀನಾ ಸಿಸ್ಟರ್ ಈ ಹೊತ್ತು ಪ್ರಾರ್ಥನೆ ಮಾಡುವವರಾಗಿರುತ್ತಾರೆ.
ಸ್ತೋತ್ರ ಕರ್ತನೆ, ಸ್ತೋತ್ರ ಸ್ವಾಮಿ. ಪ್ರೀತಿ ಸ್ವರೂಪನಾಗಿರುವ ನಮ್ಮ ತಂದೆಯಾದ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ಮುತ್ತು ಈ ಒಂದು ಕಾರ್ಯಕ್ರಮದ ಮೂಲಕವಾಗಿ ನಿನ್ನ ಮಕ್ಕಳ ಬಳಿಗೆ ವಾಕ್ಯವನ್ನು ಕೊಂಡೊಯ್ಯುವಂಥ ಕೃಪೆಯನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಹೌದು ಸ್ವಾಮಿ, ಅನೇಕ ಕಷ್ಟಗಳ ಶೋಧನೆಗಳ ಮಧ್ಯದಲ್ಲಿಯೂ ಕರ್ತನೆ ನಿನ್ನ ವಾಕ್ಯವನ್ನು ನೀನು ನಮಗೆ ದಯಪಾಲಿಸುವ ದೇವರಾಗಿರುವುದಕ್ಕಾಗಿ ಸ್ತೋತ್ರ. ಆ ರೊಟ್ಟಿಯ ಮನೆ ಸ್ವಾಮಿ, ಹಾಲೆಲೂಯ, ಆಮೇಲೆ ಆ ಮನೆಯಲ್ಲಿ ಆಮೇಲೆ ಲೋಕದ ಕರ್ತನೆ ರಕ್ಷಕನಾಗಿರುವ ನೀನು ಹುಟ್ಟಿ ಬಂದು ಸ್ವಾಮಿ ಇಡೀ ಲೋಕಕ್ಕೆ ರಕ್ಷಣೆಯನ್ನುಂಟು ಮಾಡಿದ್ದಿ ಕರ್ತನೆ. ದೇವರಾತ್ಮನೇ ಯೇಸುವೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇವೆ. ಈ ದಿನದಲ್ಲಿ ನಿನ್ನ ಮಕ್ಕಳ ಜೀವಿತದಲ್ಲಿ ದೊಡ್ಡ ಆಶೀರ್ವಾದಗಳನ್ನು ನಿನ್ನ ವಾಕ್ಯದ ಪ್ರಕಾರವಾಗಿ ನೀನು ದಯಪಾಲಿಸಬೇಕೆಂಬುದಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ದೇವರೇ, ಅವರಿಗೆ ಯಾವ ಕೊರತೆಗಳು ಆಗಬಾರದು. ಇಡೀ ದಿನವೆಲ್ಲ ನಿನ್ನ ಪ್ರಸನ್ನತೆಯಿಂದ ಸ್ವಾಮಿ ಅಪಾ ಕರ್ತನೆ ನಿಜವಾದ ರೊಟ್ಟಿಯಾಗಿರುವ ನೀನು ಅವರ ಸಂಗಡ ಇದ್ದುಕೊಂಡು ಅವರಿಗೆ ಬೇಕಾದ ಎಲ್ಲ ಆತ್ಮಿಕವಾದಂಥ ಆಹಾರವನ್ನು ಹಾಗೆಯೇ ಕರ್ತನೆ ಈ ಭೂಮಿಯಲ್ಲಿ ಅವರಿಗೆ ಬೇಕಾದದೆಲ್ಲವನ್ನು ಒದಗಿಸಿಕೊಟ್ಟು ಎಲ್ಲ ತಡೆಗಳನ್ನು ನೀಗಿಸಿ ಕರ್ತನೆ ನಿನ್ನ ಮಕ್ಕಳಿಗಾಗಿ ಈ ದಿನದಲ್ಲಿ ದೊಡ್ಡ ಜಯವನ್ನು ಕೊಟ್ಟು ಆಶೀರ್ವದಿಸಿ ನಡೆಸಬೇಕೆಂಬುದಾಗಿ ನಿನ್ನಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ.
ಎಸ್,
ನೀವು ಅದ್ಭುತ ಮಾಡಿರುವುದಕ್ಕಾಗಿ ಸ್ತೋತ್ರ. ನಮ್ಮ ಪ್ರಾರ್ಥನೆ ಕೇಳಿ ಈ ದಿನದಲ್ಲಿ ನಿನ್ನ ಮಕ್ಕಳನ್ನು ಆಶೀರ್ವದಿಸಿ ಬೆಳಗಿನ ಜಾವದಲ್ಲಿ ನಿನ್ನ ಕೃಪೆಯನ್ನು ಮಕ್ಕಳ ಮೇಲೆ ಸುರಿಸಿರುವುದಕ್ಕಾಗಿ ಸ್ತೋತ್ರ ಸಲ್ಲಿಸುತ್ತಾ ಎಲ್ಲ ಸ್ತುತಿ ಘನ ಮಾನ ಮಹಿಮೆ ನಿನಗೆ ಸಲ್ಲಿಸುತ್ತೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡುತ್ತೇವೆ ಪರಲೋಕದ ತಂದೆಯೇ, ಆಮೇನ್, ಆಮೇನ್.
ಆಮೇನ್. ಎಲ್ಲರಿಗೆ ಮತ್ತೊಮ್ಮೆ ಶುಭ ಮುಂಜಾನೆ. ದೇವರೆಲ್ಲರನ್ನ ಈ ದಿನದಲ್ಲಿ ಹೆಚ್ಚೆಚ್ಚಾಗಿ ಆಶೀರ್ವಾದ ಮಾಡಲಿ. ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ.
ಗುರಿಯು.